ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರು ದಯವಿಟ್ಟು ಒಂದು ಐದು ನಿಮಿಷ ಫ್ರೀ ಮಾಡಿಕೊಂಡು ಈ ವಿಡಿಯೋ ನೋಡಿ. ಏಳನೇ ವೇತನ ಆಯೋಗದಲ್ಲಿ ನಿಮಗಾಗಿರುವಂಥ ಭಾರಿ ಅನ್ಯಾಯ, ಭಾರಿ ಮೋಸದ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ನೌಕರರಿಗೆ da ವಿಚಾರದಲ್ಲಿ ಭಾರಿ ಮೋಸ ಆಗಿದೆ, ಭಾರಿ ಲಾಸ್ ಆಗಿದೆ. ಏನು ಲಾಸ್ ಆಗಿದೆ, ಯಾವ ರೀತಿ ಮೋಸ ಆಗಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಕೊಡ್ತೀನಿ. ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ನಿಮ್ಮಲ್ಲಿ ರಿಕ್ವೆಸ್ಟು, ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಸತತ ಎರಡು ವರ್ಷಗಳ ಹೋರಾಟದ ಫಲವಾಗಿ seventh pay commission report ಏನೋ implement ಆಯಿತು. ಈ ತಿಂಗಳು ಸಂಬಳದಲ್ಲಿ ನಮ್ಮ ಸಂಬಳ ಪಿಂಚಣಿ ಹೆಚ್ಚಳ ಆಗತ್ತೆ ಅನ್ನೋ ಖುಷಿಯಲ್ಲಿ ಇದ್ದೇವೆ. ಏಳನೇ ವೇತನ ಆಯೋಗದ ಪ್ರಕಾರ ಸಂಬಳ, ಮೂಲ ವೇತನ, ಪಿಂಚಣಿ ಏನೋ ಹೆಚ್ಚಳ ಆಗಿದೆ. ಆದರೆ ಏಳನೇ ವೇತನ ಆಯೋಗದಲ್ಲಿ ನೌಕರರಿಗೆ ಭಾರಿ ಮೋಸ ನಡೆದಿದೆ. ಅದು ಏನು ಮೋಸ ನಡೆದಿದೆ ಅನ್ನೋದ್ರ ಬಗ್ಗೆ ವಿವರವಾಗಿ ಮಾಹಿತಿ ತಿಳ್ಕೊಳ್ಳೋದಾದರೆ, ಏಳನೇ ವೇತನ ಆಯೋಗದ ಅಧಿಕೃತ ವರದಿ ಆದೇಶವನ್ನು ಸರ್ಕಾರ ಬಿಡುಗಡೆ ಮಾಡಿತ್ತು. ನಲವತ್ತೈದು ಪುಟಗಳ ವರದಿ ಇತ್ತು. ಆ ವರದಿಯನ್ನು ಯಾರ್ಯಾರು ಓದಿದಿರೋ ಯಾರು ಓದಿಲ್ಲೋ ಗೊತ್ತಿಲ್ಲ, ಬಟ್ ನಾನು ಓದಿದಾಗ ತಿಳಿದು ಬಂದಂಥ ಅಂಶ ಅಂದರೆ da ವಿಚಾರದಲ್ಲಿ ನೌಕರರಿಗೆ ಭಾರಿ ಮೋಸ ಆಗಿದೆ. ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ನಮಗೆ ಇಪ್ಪತ್ ಮೂವತ್ತೊಂದು ಪರ್ಸೆಂಟು da ಇತ್ತು. ಈಗ ಹಾಲಿ ನಲವತ್ತೆರಡು ಪಾಯಿಂಟ್ ಐದು ಪರ್ಸೆಂಟು da ಇದೆ. ಆದರೆ ಏಳನೇ ವೇತನ ಆಯೋಗದ ಸರ್ಕಾರದ ನಡಾವಳಿಯಲ್ಲಿ ಕೇವಲ ನಮಗೆ ಎಂಟು ಪಾಯಿಂಟ್ ಐದು ಪರ್ಸೆಂಟು da ಸಿಗತ್ತೆ ಅಂತ ಹೇಳಿ ಉಲ್ಲೇಖ ಇದೆ. ಮೂವತ್ತೊಂದು ಪರ್ಸೆಂಟ್ ಇತ್ತು, ಅದು ನಲವತ್ತೆರಡು ಪಾಯಿಂಟ್ ಐದರಲ್ಲಿ ಕಟ್ ಮಾಡಿದ್ರೆ ನಮಗೆ ಹನ್ನೊಂದು ಪರ್ಸೆಂಟ್ da ಸಿಗಬೇಕು. ಹೊಸ ಮೂಲ ವೇತನಕ್ಕೆ ಹನ್ನೊಂದು ಪರ್ಸೆಂಟ್ da ಸಿಗಬೇಕಿತ್ತು. ಬಟ್ ಸರ್ಕಾರ ಬಿಡುಗಡೆ ಮಾಡಿರುವಂಥ ಆದೇಶದ ಪ್ರತಿಯಲ್ಲಿ ಕೇವಲ ಎಂಟು ಪಾಯಿಂಟ್ ಐದು ಪರ್ಸೆಂಟ್ ಅಂತ ಹೇಳುತ್ತೆ. ಎಂಟು ಪಾಯಿಂಟ್ ಐದು ಪರ್ಸೆಂಟ್ ಹನ್ನೊಂದು ಪಾಯಿಂಟ್ ಐದರಲ್ಲಿ ಎಂಟು ಪಾಯಿಂಟ್ ಐದು ಪರ್ಸೆಂಟ್ ಕಳೆದ್ರೆ ನಮಗೆ ಮೂರು ಪರ್ಸೆಂಟ್ da ಲಾಸ್ ಆಗುತ್ತೆ. ಹೊಸ ಬೇಸಿಕ್ಕಿಗೆ ಮೂರು ಪರ್ಸೆಂಟ್ da ಲಾಸ್ ಅಂದರೆ ಗಮನ ನೋಡಿ. ಏಳನೇ ವೇತನ ಆಯೋಗದ ವರದಿಯಲ್ಲೇ ಎಂಟು ಪಾಯಿಂಟ್ ಐದು ಪರ್ಸೆಂಟ್ da ನೀಡುವುದಾಗಿ ಉಲ್ಲೇಖ ಇದೆ. ಇದು ಭಾರಿ ಅನ್ಯಾಯ ಅಂತಲೇ ಹೇಳ್ಬೋದು.
ಏಳನೇ ವೇತನ ಆಯೋಗದ ವರದಿ ಪ್ರಕಾರ ನಮ್ಮ ಮೂಲ ವೇತನಕ್ಕೆ ಹನ್ನೊಂದು ಪಾಯಿಂಟ್ ಐದು ಪರ್ಸೆಂಟು DA ಸೇರಬೇಕಿತ್ತು. ಬಟ್ ವರದಿಯಲ್ಲಿ ಎಂಟು ಪಾಯಿಂಟ್ ಐದು ಪರ್ಸೆಂಟು DA ಅಂತ ಹೇಳ್ತಾ ಇದೆ. ನಲವತ್ತೆರಡು ಪರ್ಸೆಂಟಲ್ಲಿ ಮೂವತ್ತೊಂದು ಪರ್ಸೆಂಟ್ ಕಳೆದ್ರೆ ಹನ್ನೊಂದು ಪಾಯಿಂಟ್ ಐದು ಪರ್ಸೆಂಟ್ ಬಾಕಿ ಉಳಿಯುತ್ತೆ. ಆ ಹನ್ನೊಂದು ಪಾಯಿಂಟ್ ಐದು ಪರ್ಸೆಂಟು DA ನಮಗೇನಾದರೂ ಈ ಹೊಸ ಮೂಲ ವೇತನಕ್ಕೆ ಸಿಕ್ಕಿದ್ರೆ ನಮಗೆ ಉಪಯೋಗ ಆಗತ್ತೆ. ಅದೇ ರೀತಿ ಏಳನೇ ವೇತನ ಆಯೋಗದಲ್ಲಿ ನಾವು ನಲವತ್ತು ಪರ್ಸೆಂಟ್ ಫಿಟ್ಮೆಂಟ್ ಕೇಳಿದ್ದು, ಅವ್ರು ಕೊಟ್ಟಿರೋದು ಇಪ್ಪತ್ತೇಳು ಪರ್ಸೆಂಟು. ಆರನೇ ವೇತನ ಆಯೋಗದಲ್ಲೇ ಸರ್ಕಾರ ಮೂವತ್ತು ಪರ್ಸೆಂಟ್ ಕೊಟ್ಟಿದೆ. ಅದಕ್ಕಿಂತ ಕಡಿಮೆ ನಾವು ಇಪ್ಪತ್ತೇಳು ಪ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಕೊಟ್ಟು ಅಲ್ಲೂ ಕೂಡ ಮೋಸ ಆಗಿದೆ. ಅದೇ ರೀತಿ DA ವಿಚಾರದಲ್ಲಿ ಭಾರಿ ಮೋಸ ಆಗಿದೆ. ಈ ಬಗ್ಗೆ ಪ್ರತಿಯೊಬ್ಬರು ಎಚ್ಚೆತ್ತುಕೊಳ್ಬೇಕು ಅಂತ ಕೇಳ್ತೀನಿ. ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ ನ್ಯಾಯಯುತವಾಗಿ ಸಿಗಬೇಕಾದಂಥ ಹನ್ನೊಂದು ಪರ್ಸೆಂಟ್ DA ಬದಲಾಗಿ ಕೇವಲ ಎಂಟು ಪಾಯಿಂಟ್ ಐದು ಪರ್ಸೆಂಟ್ DA ಸಿಗೋದು ನಮಗೆ ಲಾಸ್ ಅಂತಲೇ ಹೇಳ್ಬೋದು. ನ್ಯಾಯಯುತವಾಗಿ ಸಿಗಬೇಕಾಗಿರುವಂಥ ಹನ್ನೊಂದು ಪಾಯಿಂಟ್ ಐದು ಪರ್ಸೆಂಟ್ ಡಿ ಎನೇ ಮುಂದುವರಿಸಬೇಕು. ಮುಂದೆ ಕೊಡೋ ಡಿ ಎನಲ್ಲಿ ಏಳನೇ ವೇತನ ಆಯೋಗ ಮಾಡಿರುವಂಥ ಶಿಫಾರಸುಗಳನ್ನು ಬೇಕಾದರೂ ಜಾರಿ ಮಾಡಲಿ, ಆದರೆ ಈಗ ನಮಗೆ ಹನ್ನೊಂದು ಪಾಯಿಂಟ್ ಐದು ಪರ್ಸೆಂಟ್ ಡಿ ಎನೇ ಕೊಡಬೇಕು. ಈ ಬಗ್ಗೆ ಸರ್ಕಾರಿ ನೌಕರ ಸಂಘಗಳು ಗಮನ ಹರಿಸಬೇಕು. ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರಿಗೆ ಅವರ ಆರೋಗ್ಯಕ್ಕೆ ಚಿಕಿತ್ಸೆಗಾಗಿ ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆ ಜಾರಿಯ ಬಗ್ಗೆ ನೌಕರ ಸಂಘಗಳು ಚಕಾರ ಎತ್ತಿ ತಕ್ಷಣ ಜಾರಿ ಮಾಡಿಸುವಂತೆ ಮಾಡಬೇಕು. ಅದೇ ರೀತಿ ದಶಕಗಳ ಹೋರಾಟ ಎನ್ ಪಿ ಎಸ್ ಅನ್ನು ರದ್ದುಪಡಿಸಿ ಒ ಪಿ ಎಸ್ ಅನ್ನು ಜಾರಿ ಮಾಡೋ ವಿಚಾರದಲ್ಲಿ ಕೂಡ ನೌಕರ ಸಂಘಗಳು ಹೆಚ್ಚಿನ ಗಮನ ಹರಿಸಿ ತಕ್ಷಣ ರಿಟೈರ್ಡ್ ಆದಂಥ ನೌಕರರಿಗೆ ನಿಶ್ಚಿತ ಪಿಂಚಣಿ ಸಿಗುವಂಥ ಎನ್ ಪಿ ಎಸ್ ಅನ್ನು ರದ್ದುಪಡಿಸಿ ಒ ಪಿ ಎಸ್ ಅನ್ನು ಜಾರಿ ಮಾಡುವಂತೆ ಮಾಡಬೇಕು. ಈ ಬಗ್ಗೆ ಸರ್ಕಾರದ ಮೇಲೆ ನೌಕರ ಸಂಘಗಳು ಒತ್ತಡ ತಂದು ಸರ್ಕಾರದೊಂದಿಗೆ ಮಾತುಕತೆಯನ್ನು ಮಾಡಿ ಎನ್ ಪಿ ಎಸ್ ಎಂಬ ಭೂತವನ್ನು ರದ್ದುಪಡಿಸಿ ಒ ಪಿ ಎಸ್ ಅನ್ನು ಜಾರಿ ಮಾಡಿ ನಿಶ್ಚಿತ ಪಿಂಚಣಿ ಮಾಡುವಂತೆ ಮಾಡಬೇಕು. ಇದು ನಿಮ್ಮ ಕರ್ತವ್ಯ ಅಂತ ಹೇಳ್ತಾ, ನಿವೃತ್ತ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗದಲ್ಲಿ ಶಿಫಾರಸು ಮಾಡಿರುವಂಥ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ pension ಬಗ್ಗೆ ಯಾವುದೇ ಅಧಿಕೃತ ಆದೇಶ ಆಗಿಲ್ಲ. ಈ ಬಗ್ಗೆ ಗಮನಹರಿಸಿ ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಸಿಗಬೇಕಾದಂಥ ಟೆನ್ ಪರ್ಸೆಂಟ್ DA ಆದೇಶವನ್ನು ಹೊರಡಿಸೋ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು ಅಂತ ಕೇಳ್ಕೊಂತೀವಿ. ಅದೇ ರೀತಿ ಸೆವೆಂತ್ ಪೇ ಕಮಿಷನ್ನನ್ನು ಸೆಕೆಂಡ್ ರಿಪೋರ್ಟು ಆ್ಯಂಡ್ ಫೈನಲ್ ರಿಪೋರ್ಟ್ನಲ್ಲಿ ಏನೇನು ಅಂಶಗಳಿದೆ ಅದು ಇನ್ನೂ ಬಹಿರಂಗ ಆಗಿಲ್ಲ. ಹಾಗೂ ಮೂವತ್ತು ಪ್ರಮುಖ ಶಿಫಾರಸುಗಳು ಇದುವರೆಗೆ ಜಾರಿ ಆಗಿಲ್ಲ. ಆ ಬಗ್ಗೆ ನೌಕರ ಸಂಘಗಳು ಗಮನ ಹರಿಸಬೇಕು.
ಡಿ ಎಯಲ್ಲಿ ಆಗಿರುವಂಥ ಮೋಸದ ಬಗ್ಗೆ ಚಕಾರ ಎತ್ತಿ ಸರ್ಕಾರದೊಂದಿಗೆ ಮಾತುಕತೆ ಮಾಡಿ ನ್ಯಾಯಯುತವಾಗಿ ಸಿಗಬೇಕಾಗಿರುವಂಥ ಹನ್ನೊಂದು ಪಾಯಿಂಟ್ ಐದು ಪರ್ಸೆಂಟ್ DA ಮಂಜೂರು ಮಾಡುವಂತೆ ಮಾಡಬೇಕು ಅಂತ ಹೇಳ್ತಾ, ನೌಕರ ಸಂಘಗಳು ದಯವಿಟ್ಟು ಈ ಬಗ್ಗೆ ಗಮನ ಹರಿಸಿ. ನೌಕರ ಸಂಘಗಳು ಸಂಭ್ರಮಾಚರಣೆ ಮಾಡೋದನ್ನು ಬಿಟ್ಟು ನೌಕರರಿಗೆ ನ್ಯಾಯಯುತವಾಗಿ ಸಿಗಬೇಕಾದ ಸೌಲಭ್ಯಗಳ ಬಗ್ಗೆ ಗಮನ ಹರಿಸಿ. ನಮ್ಮ ಅಭಿಮಾನ ಅಂತ ಕಾರ್ಯಕ್ರಮ ಮಾಡಿದ್ರಿ, ಕಾರ್ಯಕ್ರಮ ಮಾಡೋದು ತಪ್ಪು ಅಂತ ಹೇಳ್ತಿಲ್ಲ, ಆದರೆ ನೌಕರರಿಗಾದ ಅನ್ಯಾಯದ ವಿರುದ್ಧ ಯಾಕೆ ನೀವು ಧ್ವನಿ ಎತ್ತಾ ಇಲ್ಲ? ನೌಕರರಿಗೆ ನ್ಯಾಯಯುತವಾಗಿ ಸಿಗಬೇಕಾದಂಥ ಹನ್ನೊಂದು ಪಾಯಿಂಟ್ ಐದು ಪರ್ಸೆಂಟ್ DA ಕೊಡಿಸೋ ಅತ್ತ ಗಮನ ಹರಿಸಿ. ನೌಕರ ಸಂಘಗಳೇ, ನೌಕರರಿದ್ದರೆ ನಿಮ್ಮ ಸಂಘಗಳಿರ್ತವೆ, ನಿಮ್ಮ ಅಧಿಕಾರ ಇರುತ್ತೆ. ಈ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು. ನೌಕರರ ಹಿತ ಕಾಪಾಡುವಂಥ ಕೆಲಸವನ್ನ ಮಾಡಬೇಕು. ಒಂದೇ ನೌಕರ ಸಂಘ ಅಂತ ಹೇಳ್ತಾ ಇಲ್ಲ, ಪ್ರತಿಯೊಂದು ಇಲಾಖೆಗೂ ಒಂದೊಂದು ಸಂಘಗಳಿದೆ. ಆ ಸಂಘಗಳೆಲ್ಲವೂ ಮನಸ್ಸು ಮಾಡಿ ಪ್ರಮುಖ ಮೂವತ್ತು ಶಿಫಾರಸುಗಳನ್ನು ತಕ್ಷಣ ಜಾರಿ ಮಾಡುವಂತೆ ಮಾಡಬೇಕು. ಸರ್ಕಾರದ ಮೇಲೆ ಒತ್ತಡ ತಂದು ಕೇಂದ್ರ ಸರ್ಕಾರಿ ನೌಕರರಿಗೆ ಹಾಗೂ ರಾಜ್ಯ ಸರ್ಕಾರಿ ನೌಕರರಿಗೆ ಇರುವಂಥ ಡಿಫ್ರೆನ್ಸನ್ನು ಕಮ್ಮಿ ಮಾಡೋಕ್ಕೆ ಕೇಂದ್ರ ಮಾದರಿ ವೇತನವನ್ನು ಹಾಗೂ ಪಿಂಚಣಿಯನ್ನು ಜಾರಿಗೊಳಿಸುವತ್ತ ಗಮನ ಹರಿಸಬೇಕು. ಅದರ ಜೊತೆಯಲ್ಲಿ ಕುಟುಂಬ ಪಿಂಚಣಿದಾರರ ಸಮಸ್ಯೆಗಳ ಬಗ್ಗೆ ಕೂಡ ಸರ್ಕಾರಿ ನೌಕರ ಸಂಘಗಳು ಗಮನ ಹರಿಸಬೇಕು. ಅವರು ನೌಕರ ಸಂಘದ ಸದಸ್ಯರಲ್ಲ ಅಂತ ಹೇಳಿ ನಿರ್ಲಕ್ಷ್ಯ ಮಾಡೋದು ಬೇಡ ಅಂತ ಹೇಳ್ತಾ, ಈಗ ಆಗಿರುವಂಥ ಅನ್ಯಾಯದ ವಿಚಾರದಲ್ಲಿ ನೌಕರ ಸಂಘಗಳೆಲ್ಲರೂ ಒಗ್ಗಟ್ಟಿನಿಂದ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಏಳನೇ ವೇತನ ಆಯೋಗದಲ್ಲಿ ಆಗಿರುವಂಥ ಅನ್ಯಾಯ, ಮೋಸದ ಬಗ್ಗೆ ಗಮನಹರಿಸಿ ನೌಕರರಿಗೆ ನ್ಯಾಯ ಒದಗಿಸಿಕೊಡಬೇಕಾಗಿ ಕೇಳ್ಕೊಂತೀನಿ. ಅದೇ ರೀತಿ ಕೊರೋನಾ ಕಾಲದಲ್ಲಿ ಬಾಕಿ ಇದ್ದಂತಹ ಹದಿನೆಂಟು ತಿಂಗಳ DA ಇದುವರೆಗೆ ಸಿಕ್ಕಿಲ್ಲ. ಆರ್ಥಿಕ ಪರಿಸ್ಥಿತಿನೂ ಚೆನ್ನಾಗಾಗಿದೆ. ಹಾಗಾಗಿ ಆ DA ಸಿಗುವತ್ತ ಗಮನ ಹರಿಸಬೇಕು, DA ಕೊಡಿಸುವತ್ತ ಗಮನ ಹರಿಸಬೇಕು ಅಂತ ಕೇಳ್ತಾ, DA ಅರಿಯರ್ಸನ್ನು ಆದಷ್ಟು ಶೀಘ್ರದಲ್ಲೇ ಮಾಡಿಸಿ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮ್ಮ ಹಿತರಕ್ಷಣೆಗಾಗಿರುವಂಥ ಚಾನಲ್ಲು, ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಅದನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳುವಂಥ ಉತ್ತಮ ವೇದಿಕೆ. ಈ ವೇದಿಕೆಯ ಉಪಯೋಗವನ್ನು ಪ್ರತಿಯೊಬ್ಬರು ಪಡ್ಕೊಳ್ರಿ ಅಂತ ಹೇಳಿ ಕೊನೆಯದಾಗಿ ನಿಮಗೆಲ್ಲರಿಗೂ ಧನ್ಯವಾದ ತಿಳಿಸುತ್ತಾ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಜೈ ಹಿಂದ್, ಜೈ ಕರ್ನಾಟಕ.